ಆಹಾರ ನಮ್ಮಯ ಹಕ್ಕು, ಆಹಾರ ನಮ್ಮಯ ಹಕ್ಕು. ಸರ್ಕಾರದ ನಿಯಮಗಳನ್ನು ಪಾಲಿಸಿ.
ವ್ಯವಸ್ಥೆ ಹೇಗಿದೆ? ಈ ಅಡುಗೆ ಆಗಲಿ మీరు తీసుకోండి.
సరే, నువ్వు మాట్లాడినా.
మీరు మాట్లాడండి.
ಸ್ನೇಹಿತರೆ, ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಅತಿ ಹಿಂದುಳಿದಿರ್ತಕ್ಕಂಥ ತಾಲೂಕು ಮತ್ತು ಅತಿ ಹಿಂದುಳಿದಂಥ ಜನ ದಲಿತ ಮಕ್ಕಳನ್ನು ಇವತ್ತು ಹಾಸ್ಟೆಲ್ಗಳಲ್ಲಿ ಸೇರ್ಕೊಂಡು ಇವತ್ತು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಮತ್ತು ಸರ್ಕಾರದ ಕೆಲಸದಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಬಡ ವಿದ್ಯಾರ್ಥಿಗಳಿಗೆ, ದಲಿತ ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಕ್ಕಂಥದ್ದು ಇವತ್ತು ಯಥೇಚ್ಛವಾಗಿ ವ್ಯವಸ್ಥಿತವಾಗಿ ಇವತ್ತು ನಡೀತಾ ಇದೆ. ಮೊದಲಿಂದ ಕೂಡ ಇಲ್ಲಿ DSS, DSF, SFI ಎಲ್ಲ ಸಂಘಟನೆಗಳು ದೊಡ್ಡ ಮಟ್ಟದ ಹಾಸ್ಟೆಲ್ ವ್ಯವಸ್ಥೆಯನ್ನು ಸರಿಯಾದಂಥ ರೀತಿಯಲ್ಲಿ ಬಳಕೆ ಆಗಬೇಕಂತೇಳಿ ಹೋರಾಟಗಳು ನಡೆಸ್ಕೊಂಡು ಬಂದಿರ್ತಕ್ಕಂಥ ಚರಿತ್ರೆ ಕೂಡ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೆಯತಕ್ಕಂಥ ಹಾಸ್ಟೆಲ್ಗಳಲ್ಲಿ ನಡೀತಕ್ಕಂಥ ಈ ದೌರ್ಜನ್ಯ, ಈ ಬಡ ಮಕ್ಕಳ ಆಹಾರವನ್ನು ಕಸಿದುಕೊಳ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಿದೆ. ಇವತ್ತು ಅವ್ರಿಗೆ ಇಡ್ಲಿ ಹಾಕಿದ್ದಾರೆ. ಆ ಇಡ್ಲಿ ಹಂದಿಗಳು ಇವತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ನಾವೆಲ್ಲ ಹಂದಿಗಳು ತಿಂದೇ ಇರ್ತಕ್ಕಂಥ ಆಹಾರವನ್ನು ಇವತ್ತು ಅವ್ರಿಗೆ ಹಾಕಿರ್ತಕ್ಕಂಥದ್ದು. ಮತ್ತೆ ಮೂರ್ನಾಲ್ಕು ಸಿಬ್ಬಂದಿಗಳು ಸೇರಿಕೊಂಡು ಎಲ್ಲ ತಮ್ಮುಗಳನ್ನು ಅವರೇ ಕೊಡ್ತಕ್ಕಂಥದ್ದು ಕೂಡ ಇವತ್ತು ನಿರ್ಮಾಣ ಆಗಿದೆ. ಅಂದರೆ ಇವತ್ತು ಇತ್ತೀಚಿನ ದಿನಗಳಲ್ಲಿ ಒಂದು ಬೆಳಕಿಗೆ ಬಂತು, ಆಹಾರವನ್ನು ಇವತ್ತು ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರಿರ್ತಕ್ಕಂಥದ್ದು ಕೂಡ ನಮಗೆ ಬೆಳಕಿಗೆ ಬಂದಿದೆ, ಕೇಸ್ಗಳೆಲ್ಲ ಕೂಡ ಆಗಿದೆ. ಇವೆಲ್ಲ ಕೂಡ ಉದಾಹರಣೆ, ಇವೆಲ್ಲ ಕೂಡ ಒಂದಕ್ಕೆ ಒಂದು ಲಿಂಕ್ ಇರ್ತಕ್ಕಂಥದ್ದು. ಅವರ ಅಧಿಕಾರಿಗಳು ಈ ವಿದ್ಯಾರ್ಥಿಗಳು ತಮ್ಮನ್ನು ತಗೊಳ್ದೇನೆ ಅವರೇ ಎಲ್ಲ ತಮ್ಮುಗಳನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಕಾಲಸಂತೆಯಲ್ಲಿ ಮಾರಾಟ ಮಾಡಲಿಕ್ಕೆ ವ್ಯವಸ್ಥಿತವಾದಂಥ ಒಂದು ಪಿತೂರಿಯನ್ನು ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿ ನಡೀತಾ ಇದೆ. ಹಾಗಾಗಿ ನಾವು ಇವತ್ತು ತೀರ್ಮಾನ ಮಾಡ್ತೀವಿ, ಇವತ್ತು DSS, DSF, SFI ಸಂಘಟನೆ ಮತ್ತು ನಾವು ಕಾರ್ಮಿಕರ ಸಂಘಟನೆ, ಪ್ರಗತಿಪರ ಸಂಘಟನೆಗಳಿರ್ತಕ್ಕಂಥ ಎಲ್ಲರೂ ಕೂಡ ಒಟ್ಟುಗೂಡಿ ಕೆಲವೇ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಹೋರಾಟ ಮಾಡಿ ಲೋಕಾಯುಕ್ತ ಗಮನಕ್ಕೂ ಕೂಡ ನಾವೆಲ್ಲ ಒಟ್ಟಿಗೆ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಈ ಹಾಸ್ಟೆಲ್ ವ್ಯವಸ್ಥೆಯನ್ನು, ಈ ಸಮಸ್ಯೆಗಳನ್ನು ಸರಿಪಡಿಸಲಿಕ್ಕೆ ಇವತ್ತು ದೊಡ್ಡ ಮಟ್ಟದ ಹೋರಾಟವನ್ನು ಇವತ್ತು ನಾವೆಲ್ಲ ಒಟ್ಟೊಟ್ಟಿಗೆ ಇವತ್ತು ತೆಗೆದುಕೊಂಡು ಹೋಗಿ ಈ ಬಾಗೇಪಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಹಿಂದುಳಿದಿರ್ತಕ್ಕಂಥ ದಲಿತರ ಮಕ್ಕಳನ್ನು ಉಳಿಸಲಿಕ್ಕಾಗಿ ಇವತ್ತು ನಮ್ಮ ಜವಾಬ್ದಾರಿ ಕೂಡ ಇದೆ. ಯಾಕಂದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಇಲ್ಲಿರ್ತಕ್ಕಂಥ ಇವತ್ತು ಅಧಿಕಾರಿನ ವ್ಯವಸ್ಥೆ ಏನಿದೆ, ಇವತ್ತು ಸಂಪೂರ್ಣವಾಗಿ ದಲಿತ ವಿರೋಧಿಗಳಾಗಿ ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಇವತ್ತು ಎತ್ತಿ ತೋರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಇವತ್ತು ಮಕ್ಕಳಿಗೆ ಅಲ್ಲಿ ಸಮಸ್ಯೆಗಳಾಗಿದೆ, ನಾವು ಒಟ್ಟೊಟ್ಟಿಗೆ ಹೋರಾಟ ಮಾಡಿ ನಮ್ಮ ಮಕ್ಕಳನ್ನು ನಾವು ಉಳಿಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತೀವಿ.
సింపుల్గా ఇది ఉంది అని చెప్పేసింది. సోమవారం నా పొద్దు అందరూ 5వ తారీఖు నా పొద్దు 5వ తారీఖు.
పిల్లలు ఇంకా ఇటు రాండబ్బా, రాండి అబ్బా, కవర్ రాండి.
ಸರ್.